ಮೋದಿ ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿದ್ದಕ್ಕೆ ಕೋಲಾರದ ಜಿಲ್ಲೆಯ ಶ್ರೀನಿವಾಸಪುರದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಸಿಹಿ ಹಂಚಿ ಪಟಾಕಿ ಹೊಡೆಯುವುದರ ಮೂಲಕ ಸಂಭ್ರಮಾಚರಣೆ ಮಾಡಿದರು. ತಾಲೂಕು ಬಿಜೆಪಿ ಅಧ್ಯಕ್ಷ ರೋಣೂರು ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೆದಿದ್ದು, ಪಟ್ಟಣದ ನರಸಿಂಹಸ್ವಾಮಿ ದೇವಸ್ಥಾನದಿಂದ ಇಂದಿರಾ ಭವನ ಸರ್ಕಲ್ವರೆಗೆ ಮೋದಿಗೆ ಜೈಕಾರ ಕೂಗುತ್ತಾ ಸಾರ್ವಜನಿಕರಿಗೆ ಸಿಹಿ ಹಂಚುವ ಮೂಲಕ ಪಟಾಕಿ ಹೊಡೆಯುತ್ತಾ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದರು. ಈ ವೇಳೆ ಮಾತನಾಡಿದ ರೋಣೂರು ಚಂದ್ರಶೇಖರ್, ಮೋದಿ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಜಯವನ್ನ ಸಾಧಿಸಿದ್ದು, ದೇಶದ ಜನರಿಗೆ ಒಳ್ಳೆಯ ಕೆಲಸಗಳನ್ನ ಮಾಡಿರುವುದಕ್ಕೆ ಮೂರನೇ ಬಾರಿಗೆ ಜನ ಗೆಲ್ಲಿಸಿದ್ದು, ದೇಶದ ಅಭಿವೃದ್ಧಿಗಾಗಿ ಮೋದಿ ಇರಬೇಕು, ಮೋದಿ ದೇಶದ ಹೆಮ್ಮೆಯ ಪುತ್ರ ಎಂದರು. ಈ ಸಮಯದಲ್ಲಿ ಲಕ್ಷ್ಮಣಗೌಡ, ನಾಗರಾಜ್, ನಾಗಭೂಷಣ್, ಶ್ರೀನಾಥ್ ಬಾಬು, ಶೇಖ್ ಶಫಿ ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಪುತ್ರ ಈ ದಿನ ಮೂರನೇ ಬಾರಿಗೆ ನಮ್ಮ ದೇಶದ ಪ್ರಧಾನಿಯ ಚುಕ್ಕಾಣಿಯನ್ನು ಹಿಡಿಯುತ್ತಾ ಇದ್ದಾರೆ. ಆ ಒಂದು ಸಮಯದಲ್ಲಿ ನಾವು ಶ್ರೀನಿವಾಸಪುರ ತಾಲೂಕು, ಇಡೀ ಕೋಲಾರ ಜಿಲ್ಲೆ, ಇಡೀ ಕರ್ನಾಟಕ ರಾಜ್ಯ, ಇಡೀ ಭಾರತ ದೇಶದಲ್ಲಿ ನಾವು ಬಿಜೆಪಿ ಕಾರ್ಯಕರ್ತರು ಮತ್ತು ನಮ್ಮ ಅಂಗಪಕ್ಷಗಳ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ದಿನ ಮೋದಿ ನಮ್ಮೆಲ್ಲರಿಗೂ ನೆಚ್ಚಿನ ನಮ್ಮ ದೇಶದ ಹೆಮ್ಮೆಯ ಪುತ್ರ. ಅವರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮೆಚ್ಚಿ ಈ ದಿನ ಮತ್ತೊಮ್ಮೆ ಮೂರನೇ ಸಾರಿಗೆ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ದಾರೆ. ಅವರ ಕೊಡುಗೆ ಅಪಾರ, ಅವರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಅಪಾರ, ಅವರು ನೆಚ್ಚಿ ಬರ್ತಾ ಇರ್ತಕ್ಕಂಥ ಜನ ಅಪಾರ. ಆದರೆ ಕೆಲವು ಕಡೆ ಮೋಸ ನಡೆದಿದೆ, ಅದನ್ನೆಲ್ಲ ಬದಿಗೊತ್ತಿ ಈ ದಿನ ನಮ್ಮ ಕುಮಾರಸ್ವಾಮಿಯವರಾಗ್ಬೋದು, ನಮ್ಮ ಚಂದ್ರ ಚಂದ್ರಬಾಬು ನಾಯ್ಡು ಅವರಾಗ್ಬೋದು, ನಮ್ಮ ಪವನ್ ಕಲ್ಯಾಣ್ ಅವರಾಗ್ಬೋದು, ಎಲ್ಲರೂ ನೆಚ್ಚಿ ಅವರ ಜೊತೆಗೆ ನಮ್ಮ ಪಕ್ಷವನ್ನು ಸಂಘಟನೆ ಮಾಡೋಕ್ಕೆ ನಮ್ಮ ಎನ್ ಡಿ ಎ ಪಕ್ಷವನ್ನು ಬೆಂಬಲಿಸಿ ಈ ದಿನ ಬಂದಿದ್ದಾರೆ. ಆ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಈ ಒಂದು ಸಂತೋಷದಿಂದ ಸಿಹಿ ಹಂಚಿಕೆಯನ್ನ ಹಂಚುತ್ತಾ, ಪಟಾಕಿ ಸಿಡಿಸುತ್ತಾ ಸಂಭ್ರಮಾಚರಣೆಯನ್ನ ಈ ದಿನ ಇನ್ನೂ ಹೆಚ್ಚಿನ ಸಂಭ್ರಮಗಳನ್ನ ಪಡೋದನ್ನ ಇದೀವಿ. ಇನ್ನೂ ಅನೇಕ ಕಾರ್ಯಕ್ರಮಗಳ ರೂಪಿಸ್ಕೊಂಡಿದೀವಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಈ ಪಕ್ಷವನ್ನ ಸಂಘಟನೆ ಮಾಡ್ತೀವಿ. ಭಾರತ ದೇಶದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನೋ ಇಚ್ಛೆ ನಮ್ಮಲ್ಲಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಶುಭವನ್ನ, ನೀವೆಲ್ಲರೂ ಮತವನ್ನು ನೀಡಿ, ಹೆಚ್ಚಿನ ಮತಗಳನ್ನು ನೀಡಿ ಇಲ್ಲಿ ನಮ್ಮ ಮಲ್ಲೇಶ್ ಬಾಬುರನ್ನ ಜ ಜಯಶೀಲರನ್ನಾಗಿ ಮಾಡಿ ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಸೀಟುಗಳನ್ನು ಕೊಡಿಸ್ಕೊಟ್ಟಿರೋದಕ್ಕೆ ಕರ್ನಾಟಕ ಜನತೆಗೆ ಬಿಜೆಪಿ ಇವರು ಬಿಜೆಪಿ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.